ಟುವ್ವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವ್ವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುವ್ವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ನಿನ್ನೆಯು ಮುಗಿದುದು ನಾಳೆಯು ಕನಸದು ತುಂಬಿದ ಯೌವನ ಈ ದಿನ ನಮ್ಮದು ಎನ್ನುತ್ತಾ ಆಡಿದೆ. ಆಗ ಹೊಸತನ ನೋಡಿದೆ. ನಿನ್ನೆಯು ಮುಗಿದಿದು ನಾಳೆಯು ಕನಸದು ತುಂಬಿದ ಯೌವನ ಈ ದಿನ ನಮ್ಮದು ಎನ್ನುತ್ತಾ ಆಡಿದೆ. ಆಗ ಹೊಸತನ ನೋಡಿದೆ. ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ. ನೂರು ಕಲ್ಪನೆ ಮಾಡಿದೆ, ನೂರು ರಾಗವ ಹಾಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುವಿ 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 ಟುವಿ. ರಪ್ಪಪ್ಪ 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 ಪ ಪಪ್ಪ ಪ ರಪ್ಪಪ್ಪ ಪ ಪಪ್ಪ ಪ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದೆನು, ಮೋಡವ ಕರಗಿಸಿ ಆಡುತ್ತ ಕುಡಿದೆನು, ಎಣೆಸುತ್ತ ತಾರೆಯ ನಾನು ಕಳೆದೆನು ರಾತ್ರಿಯಾದರ ಪಪ್ಪರ ಪರ. ಸೂರ್ಯನ ಕಿರಣವ ಕೈಯಲ್ಲಿ ಹಿಡಿದೆನು, ಮೋಡವ ಕರಗಿಸಿ ಆಡುತ್ತ ಕುಡಿದೆನು, ಎಣೆಸುತ್ತ ತಾರೆಯ ನಾನು ಕಳೆದೆನು ರಾತ್ರಿಯ. ಮುಗಿಲ ಮೆತೆಯಲ್ಲಿ ತೇಲಿದೆ, ಭುವಿಯ ಅಂದವನು ನೋಡಿದೆ. ಮುಗಿಲ ಮೆತೆಯಲ್ಲಿ ತೇಲಿದೆ, ಭುವಿಯ ಅಂದವನು ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾ ಹಾರಿದೆ, ಹಾಡಿದೆ. ಟುವಿ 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 ಟುವಿ.